ಸೊ ಆ್ಯಕ್ಚುಲಿ ಜೋಕ್ಸ್ ಅಪಾರ್ಟ್, ನಮ್ಮ ಸುದೀಪ್ ಅವರು ಹಾಡಿರುವಂತಹ ಹಾಡು ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಸರ್ಪ್ರೈಸಿಂಗ್ ಥಿಂಗ್ ಏನು ಅಂತಂದರೆ, ನೀವು ಲಿರಿಕ್ಸ್ ಬರೆದಿದ್ದೀರಾ ಅದಕ್ಕೆ. ಬಹಳ ಅದ್ಭುತವಾದ ಲಿರಿಕ್ಸು, ಜೊತೆಗೆ ನಕುಲ್ ಅಭ್ಯಂಕರ್ ಅವರ ಸಂಗೀತ. ಕೇಳುವಾಗಲೇ, ನಿನ್ನೆ ಟೀಸರ್ ಬಿಟ್ಟಾಗಲೇ, ಅದೊಂದು ಪ್ರೋಮೋ ಬಿಟ್ಟಾಗಲೇ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು ಚೆನ್ನಾಗಿರಬಹುದು ಅಂತ. ಬಟ್ chandan ಅವ್ರು ಹೆಂಗೆ ಲಿರಿಕ್ಸ್ ಬರ್ ಬರೀತಾರೆ ಗೊತ್ತಿಲ್ಲ ನಮಗೆ. ಕೇಳಿದಾಗ it is like true friendship anthem ಅಂತಲೇ ಹೇಳ್ಬೋದು ಇದನ್ನು. ಸೊ ನಿಮಗೆ ಈಗ ಪ್ರೊಡ್ಯೂಸರ್ಸ್ ಕೂಡ ಆಗಿದ್ದೀರಾ ಇಬ್ಬರು, ಈ ಸಿನಿಮಾದು ಡೈರೆಕ್ಟರ್ ಆಗಿದ್ದೀರಾ ನೀವು. ಸೊ ಎಷ್ಟು ಖುಷಿ ಇದೆ ಈ ಥರದೊಂದು ಸಾಂಗ್ ಲಾಂಚ್ ಆಗಿರೋದು? ಅದು ಸುದೀಪ್ ಅವ್ರು ಹಾಡಿರೋ ಲಾಂಚ್ ಮೂಲಕನೇ ನಮಗೆ Flirt ಬಗ್ಗೆ ಮೊದಲ ಒಂದು ಅಪ್ಡೇಟ್ ಆ್ಯಕ್ಚುಲಿ. ಸೊ ಹೇಗೆ ಅನ್ಸುತ್ತೆ ನಿಮಗೆ?
ಸಾಂಗ್ ಲಿರಿಕ್ಸ್ ಹೇಗೆ ಬರೆದೆ ಅಂದರೆ, ಆ್ಯಸ್ ಎ ನನಗೆ ಕತೆ ಕಂಪ್ಲೀಟಾಗಿ ನನ್ನ ಗ್ರಿಪ್ಪಲ್ಲೇ ಇರೋದ್ರಿಂದ ಅಲ್ಲಿ ಏನು ಬರಬೇಕು ಅನ್ನೋದು ಗೊತ್ತು ಅಷ್ಟೇ. ನನಗೆ ಬೇರೆ ಮ್ಯೂಸಿಕ್ಕು ಬೇರೆ ಸಿಚುವೇಶನ್ ಕೊಟ್ಟು ಬರೀರಿ ಅಂದರೆ ನನಗೆ ಗೊತ್ತಿಲ್ಲ, ಅದು ಕಷ್ಟನೇ ಆಗುತ್ತೆ ಅನಿಸುತ್ತೆ. ಬಟ್ ನನ್ನ ಕತೆ ಆಗಿರೋದ್ರಿಂದ ಸೊ ಅಲ್ಲಿ ಯಾವ್ಯಾವ ಪದಗಳು ಬಂದರೆ ಚೆನ್ನಾಗಿರುತ್ತೆ. ಈಗ ಇನ್ನು ನಾನೇನು ನಿನಗೇನು ಹೇಳೋದು ಬಾಕಿ ಅಂದರೆ ಇನ್ನೇನು ಹೇಳ್ಬೇಕು ಗುರು, ನೀನು ನನ್ನ ಫ್ರೆಂಡು ಅಂತ ಅದೊಂದಿದೆ. ಸೊ ಆ ಥರದ್ದೆಲ್ಲ ಟ್ಯೂನ್ ಕೇಳ್ತಾ ಕೇಳ್ತಾ ಬಂದಿರೋವಂಥ ಪದಗಳು. It's very hard to write lyrics. ಅವರೆಲ್ಲ ಸಾವಿರಾರು ಹಾಡುಗಳನ್ನ ಬರೆದಿರ್ತಾರೆ. So that's an inspiration actually. But ನನಗನ್ಸಿದ್ದು ನನ್ನ ಕತೆಗೆ ನನಗೆ ಗೊತ್ತಿರೋದ್ರಿಂದ ಆ ಸಿಚುವೇಶನ್ಗೆ ಅದು ಲೈನ್ಸ್ಗಳು ಕೂರುತ್ತೆ ಚೆನ್ನಾಗಿ ಅಂತ ಅನ್ನಿಸ್ತು. ಆ್ಯಂಡ್ ತುಂಬ ಚೆನ್ನಾಗಿ ಹಾಡಿದ್ದಾರೆ Sudeep sir. That is one best thing.
ನಿಮಗೆ ಹೇಗೆ ಅನ್ಸುತ್ತೆ?
ಆ್ಯಕ್ಚುಲಿ ಇದರದ್ದು ಲಿರಿಕ್ಸ್ ಬರಿಬೇಕಾದ್ರೆ ನಮ್ಮ ಮನೇಲಿ ಆಬ್ವಿಯಸ್ಲಿ <laughs> ನಡೀತಾ ಇತ್ತು. ಆವಾಗ ಇವ್ರ ಲಿರಿಕ್ಸ್ ಹೇಳ್ತಾ ಇದ್ರೆ ಇದು ಹೆಂಗೆ ಬರುತ್ತೆ ಅಂತ ನನಗೂ ಸಿಕ್ಕಾಪಟ್ಟೆ ಡೌಟ್ ಇತ್ತು. ಆ್ಯಂಡ್ ನಕುಲ್ ಅವರು ಇದನ್ನು ಒಂದು ಚೆನ್ನಾಗಿ ಕೊರಿಯೋಗ್ರಾಫ್ ಮಾಡಿ ಒಂದು ಹಾಡಿನ ಮೂಲಕ ತಂದಾಗ ನನಗೆ ಓ ಇದು ಸ್ವಲ್ಪ ಚೆನ್ನಾಗಿದೆಯಲ್ಲ ಕೇಳೋದಕ್ಕೆ ಅಂತ. ಬಟ್ ಸುದೀಪ್ ಸರ್ ಹಾಡಿದಾಗ ಅವ್ರದ್ದೊಂದು ಆ ವಾಯ್ಸಲ್ಲಿ ಆ ಇಮೋಷನ್ ಇದೆಯಲ್ಲ, ಆ ಒಂದು ಫೀಲ್ ಇದೆಯಲ್ಲ, I think ಈ ಹಾಡಿಗೆ ಅವ್ರು ಕೊಟ್ಟಿರೋ ಫೀಲು is like ಆ ಇಡೀ ಹಾಡನ್ನ ಎಲಿವೇಟ್ ಮಾಡ್ತಾ ಇದ್ದಾರೆ. ಸೊ ನನಗೆ ಫಸ್ಟ್ ಟೈಮ್ ಅವ್ರು ಹಾಡಿರೋದು ಕೇಳಿಸ್ದಾಗ, ನನ್ನ ಮನೇಲಿ ಕೇಳಿದಾಗ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. I said ಓ ಇದೊಂದು one of the best songs ಆಗೇ ಆಗುತ್ತೆ ಅಂತ. And we obviously we are the first two people ಮನೇಲಿ ಕೂತ್ಕೊಂಡು ಅದನ್ನು ಎಂಜಾಯ್ ಮಾಡಿ ಅದನ್ನು ರಿಜಾಯ್ಸ್ ಮಾಡೋದಕ್ಕೆ. I think ನಮ್ಮ we are three, but I think ಕನ್ ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬರೂ ಎಸ್ಪೆಷಲಿ ಫ್ರೆಂಡ್ಶಿಪ್ನ ವ್ಯಾಲ್ಯೂ ಕೊಡ್ತಿರೋರೆಲ್ಲರಿಗೂ ಈ ಹಾಡು ತುಂಬ ಇಷ್ಟ ಆಗುತ್ತೆ.
We are three.
ಆ್ಯಂಡ್ ಲೈಕ್ I said, ಅವ್ರು ಕೊಟ್ಟಿರೋ ಫೀಲ್ ಎಲ್ಲರಿಗೂ ಹಂಡ್ರೆಡ್ ಪರ್ಸೆಂಟ್ ಮನಸ್ಸಿಗೆ ಟಚ್ ಆಗುತ್ತೆ.
ಈಗ ಅದೇ ನಾನು ಅವ್ರಿಗೆ ಅದೇ ಕೇಳ್ತಾ ಇದ್ದೆ, ನೀವು ನಟರಾಗಿ ಬಂದವರು ಆ್ಯಕ್ಚುಲಿ ಇಂಡಸ್ಟ್ರಿಗೆ. ಸೊ ನಟನೆ ಮೂಲಕ ಏನಾದರೂ ಪ್ರೂವ್ ಮಾಡ್ಕೊಳ್ಬೇಕು ಅಂತ ಈಗ ಸಡನ್ನಾಗಿ ಪ್ರೊಡಕ್ಷನು ಡೈರೆಕ್ಷನ್ ಎರಡೂ ಜವಾಬ್ದಾರಿ ತಗೊಂಡಿರೋದು, ಆ, ತಲೆ ಮೇಲೆ ತಗೊಂಡಿರೋದು ಎಷ್ಟು ಕಷ್ಟ ಅಂತ ಅನಿಸ್ತಾ ಇದೆ, ಎಷ್ಟು ಚಾಲೆಂಜಿಂಗ್ ಅಂತ ಅನಿಸ್ತಾ ಇದೆ?
ಇಲ್ಲ, ಕಷ್ಟ ಇಲ್ಲ, ಸ್ವಲ್ಪ ಸ್ಟ್ರೆಸ್ ಆಗುತ್ತೆ ಅಷ್ಟೇ, ಎಸ್ಪೆಷಲಿ ಡೈರೆಕ್ಷನ್. ಸಿ ಪ್ರೊಡಕ್ಷನ್ ತುಂಬ ಈಸಿ, ದುಡ್ಡಿರ್ಬೇಕಷ್ಟೇ, ಕೊಡ್ತಾ ಇರೋದಷ್ಟೇ, ಬರುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಡೈರೆಕ್ಷನ್ ಅಂದರೆ ಸುಮ್ಮನೆ ಒಂದು ಸಿನಿಮಾ ಮಾಡ್ಬೋದು, ಬಟ್ ಕಂಪ್ಲೀಟ್ ಒಂದು ಕತೆ ಕೊಡಬೇಕು, ಕಂಪ್ಲೀಟ್ ಒಂದು ಲೂಪ್ ಇರಬೇಕು, ಆ ಹುಕ್ ಪಾಯಿಂಟ್ಸ್ ಇರಬೇಕು, ನಿಮಗೆಲ್ಲ ಕನೆಕ್ಟ್ ಆಗಬೇಕು, ಒಂದೊಂದು ಡಾಟ್ಸು ಕನೆಕ್ಟ್ ಆಗಬೇಕು, ಎಂಟರ್ಟೈನ್ ಮಾಡಿ ಮಾಡಬೇಕು. ನೀವು ನೋಡಿ ಎಲ್ಲ ಎಲ್ಲ ಬ್ಲಾಕ್ ಬಸ್ಟರ್ ಚೂರು ದೂರ ಇಟ್ಕೊಳ್ಳಿ, ನಿಮಗೆ ಎಲ್ಲ ಬ್ಲಾಕ್ ಬಸ್ಟರ್ ಹಿಟ್ಸ್ ನೋಡಿದ್ರೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಆ ಸಬ್ಜೆಕ್ಟ್ ಸೀರಿಯಸ್ ಇರ್ಬೋದು, ಬಟ್ ಒಂದು ಕಾಮಿಕಲ್ ಟಚ್ ಇರುತ್ತೆ. ಅದು ತುಂಬ ಇಂಪಾರ್ಟೆಂಟು, ನಮ್ಮಲ್ಲಿ ಮರಿತಾ ಇದ್ದೀವಿ ಅಂತ ನಂಗೆ ಅನಿಸುತ್ತೆ. ಸೊ ಈ ಒಂದು ಸ್ಟೋರಿ ಆ್ಯಕ್ಚುಲಿ ವೆರಿ ಸೀರಿಯಸ್, ನಿಮ್ಗೆ ಗೊತ್ತಿಲ್ಲ, ತುಂಬ ಸೀರಿಯಸ್ ಸ್ಟೋರಿ, ಬಟ್ ನಿಮ್ಗೆ ಅನ್ಸೋದೇ ಇಲ್ಲ ಕೊನೆ ತನಕ, ಕೊನೆ ತನಕ ಅನ್ಸೋದಿಲ್ಲ. ಸೊ ಆ ಒಂದು ಪ್ರಾಡಕ್ಟ್ ಇದು ಏನು ಮಾಡಬೇಕು ಅಂತ ನಂಗೆ ಅನಿಸುತ್ತೆ. ಸೊ ಅದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸಿನಿಮಾ ಮುಗಿದಿದೆ, ರಿಲೀಸ್ ಮಾಡಿ ಜನರ ಒಪಿನಿಯನ್ ತೊಗೊಳೋದೊಂದೇ ಬಾಕಿ.
ಸೊ ಇನ್ನು ಆ್ಯಕ್ಚುಲಿ ಒಂದು ಸಹಜ ಕುತೂಹಲ ಅಷ್ಟೇ, ನೀವು ಆ್ಯಕ್ಚುಲಿ ಬರೀ ಆ್ಯಕ್ಟರ್ ಮಾತ್ರ ಅಷ್ಟೇ ಅಲ್ಲ, ಇವಾಗ ಈಗ ಡೈರೆಕ್ಟರ್ ಪ್ರೊಡ್ಯೂಸರ್ ಆಗಿದ್ದೀರಾ, ಬಟ್ ಅದಕ್ಕಿಂತ ಜೊತೆಗೆ ಹೋಟೆಲಿಯರ್, ಅಂದರೆ ಹೋಟೆಲ್ ಉದ್ಯಮದಲ್ಲೂ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿದ್ದೀರಾ.
ಹ್ಞೂ
ಅದು ಶುರುವಾಗಿದ್ದು ಲೈಕ್ ಅಂದರೆ ಆಫ್ಟರ್ ಮ್ಯಾರೇಜ್ ಅಂತ ನಾನು ಅಂದ್ಕೊಳ್ತೀನಿ. So Covid, okay, but ಅವಾಗ ಮದುವೆ ಬಿಫೋರ್ ಮ್ಯಾರೇಜ್ ಸ್ಟಾರ್ಟ್ ಮಾಡಿದ್ರಿ, ಓಕೆ.
after Covid, before marriage.
ಮದುವೆ ಆದಮೇಲೆ ಇನ್ನೊಂದು ಬ್ರ್ಯಾಂಚ್ ಎಲ್ಲ ಓಪನ್ ಆಯಿತು. ಅಂದರೆ ಏನು ಕವಿತಾ ಅವ್ರಿಗೆ ಇಷ್ಟನಾ ಬಿರಿಯಾನಿ ಅಂತಂದರೆ? ಸೊ ಅದಕ್ಕೆ ದೊನ್ನೆ ಬಿರಿಯಾನಿ ಹೋಟೆಲ್ಗಳನ್ನು ಓಪನ್ ಮಾಡ್ಕೊಂಡಿದ್ದೀರಾ ಹೇಗೆ ಅಂತ. ಇನ್ನು ಮಂಡಿಪೇಟೆ ಇದು ಕೂಡ ಸ್ಟಾರ್ಟ್ ಆಗಿದೆ, ಪುಲಾವ್, ಅದೊಂದು ಹೋಟೆಲ್. ಸೊ ಹೇಗೆ ಅದ್ರ ಬಗ್ಗೆ ಆಸಕ್ತಿ ಬಂತು ಹೇಗೆ ಅಂತ?
ಅದು ಏನಿಲ್ಲ, ಸಿಂಪಲ್. ಕಲಾವಿದ್ರ ಜೀವನ ಕಷ್ಟ ಇದೆ. ಏ ಅಂದರೆ ಸು ಈ ಕೋವಿಡಲ್ಲಿ ನನಗೆ ಅನಿಸಿದ್ದು ಹೀಗೆ, ಅವಾಗ ಗೊತ್ತಿರ್ಲಿಲ್ವಲ್ಲ ಯಾವಾಗ ರಿಓಪನ್ ಆಗುತ್ತೆ. ಐದು ವರ್ಷ ಅಂತ ಇದ್ರು ಒಂದು ನ್ಯೂಸ್ ಚಾನಲ್ ಅವರು, ಇನ್ನೊಬ್ರು ಇಬ್ ಎರಡು ವರ್ಷ ಅಂತ ಇದ್ರು. ಸೊ ಆ ಟೈಮಲ್ಲಿ ಏನಾದರೂ ಒಂದು ಇನ್ನೊಂದು ಪ್ಯಾರಲಲ್ ಸೋರ್ಸ್ ಇರಬೇಕು ಅಂತ ಅಂದ್ಕೊಂಡು ಮಾಡಿದ್ದು. It was successful. Shivanna ಅವ್ರು ಬಂದು ಓಪನ್ ಮಾಡಿದರು. ಸ್ಪೆಷಲ್ thanks to him. ಅದು ಇನ್ನೂ ನಡೀತಾ ಇದೆ. ಸೊ ಹಾಗೆ ಹೋಟೆಲ್ ಶುರು, ಅಂದರೆ ರೆಸ್ಟೋರೆಂಟ್ ಶುರು ಮಾಡಿದ್ದು. ಅದು ಬಿಟ್ಟರೆ ನನಗೆ ಕಂಪ್ಲೀಟ್ ರೆಸ್ಟೋರೆಂಟ್ ಅಲ್ಲ, I an actor, I mean to industry. So this is the main thing.
Correct.
ಹಾಂ
ಇನ್ನು ಈಗ ಅದೇ ಮೇಡಮಿಗೆ ಆ್ಯಕ್ಚುಲಿ ಅವ್ರಿಗೂ ಇನ್ನೊಂದು ಜವಾಬ್ದಾರಿ, ಮನೆಯಲ್ಲಿ ಕೂಡ ಮಗುನ ನೋಡ್ಕೊಳ್ಳುವಂತಹ ಜವಾಬ್ದಾರಿ. ಸೊ ನಿಮಗೆ ಯಾವ ರೀತಿ ಅಂದರೆ ಈಗ ಸಿನಿಮಾ ಪ್ಲಸ್ ಅದು ಮನೇಲೂ ಕೂಡ ಟೈಮ್ ಕೊಡಬೇಕಾಗಿರುತ್ತೆ ಮಗುಗೆ, ಈಗ ಬೆಳೆಯುವಂತಹ ಟೈಮು. ಸೊ ಹೇಗೆ ಅನಿಸುತ್ತೆ ಅದು ಮ್ಯಾನೇಜ್ ಮಾಡ್ತಾ ಇರೋದು ನಿಮಗೆ? ಮತ್ತು ತಂದೆ ಆಗಿದ್ದೀರಾ actually, so father has been born ಇವಾಗ ಲಾಸ್ಟ್ ಒಂದು ನೈನ್ ಮಂತ್ಸಿಂದ.
ಹ್ಞೂ ಹೌದು.
ಸೊ ಅದನ್ನು ಹೆಂಗೆ ಎಂಜಾಯ್ ಮಾಡ್ತಿದ್ದೀರಾ?
ಸಿ, ರೆಸ್ಪಾನ್ಸಿಬಿಲಿಟಿ ಇಬ್ರದ್ದು ಈಕ್ವಲ್ ಆಗಿದೆ, but she is as a mother ಸ್ವಲ್ಪ ಜಾಸ್ತಿ ಅಂತ ಅನಿಸುತ್ತೆ. Because I am busy. ಇಲ್ಲ ಅಂದರೆ ನನಗೆ ಅವಳ ಪ್ಲೇಸ್ ತೊಗೊಳಕ್ಕೆ ನನಗಿಷ್ಟ, ಮಗು ಜೊತೆನೇ ಇರೋಕ್ಕೆ ನನಗಿಷ್ಟ. ಟ್ವೆಂಟಿ ಫೋರ್ ಅವರ್ಸ್ ಬೇಕಾದ್ರೆ ಇರ್ಬೋದು ಅವನ ಜೊತೆ. ಅಷ್ಟು ಮುದ್ದಾಗಿದ್ದಾನೆ, ಅಷ್ಟು like I love him so much. So by work ಪ್ರೆಷರಿಂದ ಅಥವಾ ವರ್ಕಿಂದ ಸ್ವಲ್ಪ ಅವ್ರದ್ದು ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗುತ್ತೆ ಅಷ್ಟೇ. But it's going good.
ಲೈಕ್ I think ಒಂದು ಪರ್ಫೆಕ್ಟ್ ಫ್ಯಾಮಿಲಿ ಹೇಗಿರಬೇಕು ಹಾಗಿದ್ದೀವಿ. We don't have any issues, ಏನಿಲ್ಲ. ಆ್ಯಂಡ್ ನಾನು ಕವಿತಂಗೆ ಹೇಳ್ತಾ ಇರ್ತೀನಿ, see, we are so lucky, we both are together. Like ಮನ್ಸಿಂದನೂ ಒಳ್ಳೆಯವರು, ಮನ್ಸಿಂದನೂ ಚೆನ್ನಾಗಿದ್ದೀವಿ. Everything is good ಲೈಫಲ್ಲಿ. ಇದು ಎಷ್ಟೊಂದು ಜನ ಅಂದರೆ ಇಷ್ಟು ಪರ್ಫೆಕ್ಟಾಗಿರಬೇಕು ಅಂತ ಎಷ್ಟೊಂದು ಜನ ಅಂದ್ಕೊಳ್ತಾ ಇರ್ತಾರೆ. ಸೊ ಅದೊಂದು ಚೆನ್ನಾಗಿದೆ ಲೈಫಲ್ಲಿ <laughs> ಸದ್ಯಕ್ಕೆ.